ಶಿಷ್ಯಂದಿರ್ ಸೋತೋಗೋರ್ ಫೋನೇ ಇಲ್ಲ, ತಾಳು ಒಂದ್ ಕಾಲ್ ಮಾಡೋಣ.
ಹೇಳು ಬ್ರೋ.
ಏ ಏನ ಶಿಷ್ಯ ನಿನ್ ಕಾಲರ್ ಟ್ಯೂನ್ ಆರ್ ಸಿ ಬಿದು? ನನಗೇನ ನಮ್ ಟೀಮ್ಗಿಂತ ನಿಮ್ ಟೀಮೇ ಇಷ್ಟ ಬ್ರೋ. ಯಾಕೆ ಶಿಷ್ಯ ನಿನ್ನ ಸೋತಿಗೆ ನಮ್ ಟೀಮ್ ಬಂದ್ಬಿಟ್ಟ?
ಇನ್ನೂ ಇಲ್ಲ ಶಿಷ್ಯ, ನಿಮ್ ಟೀಮ್ ಎಲ್ಲ ಆಡಿ ಗೆಲ್ತೀವಿ, ಆಮೇಲೆ ಮಾತಾಡ್ತೀನಿ.
ಅದ್ ಏನ್ ಗೆಲ್ತಿರೋ, ನನ್ಗೇನ ನಿಮ್ ಟೀಮ್ ಗೆಲ್ವು ಅನ್ನೋದ್ ಬರ್ದೇ ಇಲ್ಲ ಅನ್ಸುತ್ತೆ.
ಇಲ್ಲ ಶಿಷ್ಯ, ಮೇ ಮೂರನೇ ತಾರೀಕು ಬರ್ತೀವಿ, ನಿಮ್ ಗ್ರೌಂಡ್ ಬಂದ್ ನಿಮ್ಗೆ ಹೊಡಿತೀವಿ.
ಏ ಹೊಡೆದ್ಬಿಟ್ಟು ಏನ್ ಪಾಯಿಂಟ್ ಟೇಬಲ್ ಟೆನ್ ಇಂದ ಒನ್ಗೋಗ್ಬಿಡ್ತೀರಾ? ಅದೆಲ್ಲ ಬಿಡಿ ಶಿಷ್ಯ, ನಿನ್ ಕ್ವಾಲಿಫೈ ಅನ್ನೋ ಹೆಸರು ಕೇಳಿದ್ಯಾ?
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಈ ಸಲ ಆಗಿಲ್ಲ ಶಿಷ್ಯ, ನಮ್ಮ ಹತ್ರ ಐದ್ ಕಪ್ ಐತೆ ಬಿಡು, ನೆಕ್ಸ್ಟ್ ಸಲ ಇನ್ನೊಂದ್ ಕಪ್ ಹೊಡೆದೇ ಹೊಡಿತೀವಿ.
ನೆಕ್ಸ್ಟ್ ಸಲ ನೆಕ್ಸ್ಟ್ ಸಲ ನೋಡ್ಕೊಳ್ಳೋಣ. ನಿಮ್ ಹತ್ರ ಐದ್ ಕಪ್ ಐತಲ್ಲ, ನಾ ಫೈನಲ್ಸ್ ಹೋದ್ಮೇಲೆ ಐದ್ ಕಪ್ ನ ಒಂದೊಂದಾಗ್ ತಿಕ್ಕಿಡ್ಕೊಳ್ಳಿ.
ಹಾ,
ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ. ಆ ರೆಕಾರ್ಡಿಂಗ್ ಎಲ್ಲಿ ಸಿಗ್ತದೋ ಆ ಭಗವಂತ.
ಕೊನೆಗೂ ಬಂದೇ ಬಿಟ್ವಿ.
ಫೇಸ್ ಟು ಫೇಸ್ ಮಾಡು.
ಸ್ಟಾರ್ಟ್ ಮಾಡೋಣ. ಈ ಸಲನು ಕಪ್ ದೇವ್ರಿಗೆ.
ಮ್ಯಾಚ್ ಫಿಕ್ಸಿಂಗ್ ಮಾಡ್ತೀರಾ ಚೀಟರ್?
ನಮ್ಮ ಹತ್ರ ಐದ್ ಕಪ್ ಐತೆ, ತಲಾ for a reason.
ಎರಡ್ ಸಲ ಬ್ಯಾನು ಆಗಿದ್ದೀರಾ. Police station.
Love cup ಹೆಂಗಿರುತ್ತೆ ಅಂತ ನೋಡಿದ್ರೆ ನೀವು ಯಾವತ್ತಾದ್ರು?
Two thousand sixteen seventeen ಹೆಂಗಿರುತ್ತೆ ಅಂತ ನೋಡಿದ್ಯಾ ನೀನ್ ಯಾವಾಗಾರು?
ನೀವು ಸಿರಾಜಿಗೆ ಮೋಸ ಮಾಡಿದ್ರಿ, ಈ ಸಲ ಕಪ್ಪು ಲಾಲಿಪಾಪು.
ನೀವು ಸುರೇಶ್ ರೈನಾಗ್ ಮಾಡಿದ್ರಿ. ನಿಯತ್ತಾಗಾಡ್ತೀವಿ, ನಿಮ್ ತರ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡ್ ಆಡಲ್ಲ.
ಸದ್ಯಕ್ಕೆ ಇವತ್ತಿಗೆ ಸಾಕು ಅನ್ಸುತ್ತೆ.
ಹಾ, ನಂಗೂ ಹಂಗೆ ಅನ್ಸುತ್ತೆ.
ಸರಿ, ನಾಳೆ ಮಾಡ್ತೀನಿ, ಬಾಯ್. ನಿನ್ನೆ ಗೆದ್ದಿದ್ದಕ್ಕೆ ಶಿಷ್ಯ ಫೋನೇ ಹಾಕಿಲ್ಲ,
ನಾನೇ ಹಾಕ್ತೀನಿ ಇವತ್ತು ಫೋನ್ ಅವನ್ಗೆ.
ಓ ಬಿ ಎಚ್ ಡಿ ಏನ ನಿನ್ ಕಾಲರ್ ಟ್ಯೂನ್ ಅದ್ಲೇ?
ಹಲೋ, ನಿಮ್ಗೆ ಅಂತ ಮಾಡಿದ್ರಲ್ವಾ ಮಚ್ಚ, ಹೆಂಗೈತೆ? ಸಖತ್ತಾಗೈತಲ್ಲ?
ಅದೆಲ್ಲ ಬಿಡು, ಹೋಗ್ಲಿ. ನೋಡ್ತಾ ನಿನ್ನೆ ಮ್ಯಾಚ್ ಹೆಂಗೆದ್ವಿ ಹೆಂಗೆದ್ವಿ?
ಏ ಒಂದ್ ಮ್ಯಾಚ್ ಚೆನ್ನಾಗಿದ್ದಿದ್ ಬಿಡಲಿ.
ಒಂದ್ ಮ್ಯಾಚ್ ಒಂದ್ ಮ್ಯಾಚ್ ಹೆಂಗೆದ್ವಿ?
ಏ ಪರವಾಗಿಲ್ಲಪ್ಪ, ನಿನ್ನೆ ಬಾಲಿಂಗ್ ಫೀಲ್ಡಿಂಗ್ ಎಲ್ಲ ಚೆನ್ನಾಗ್ ಮಾಡಿದ್ರಿ.
ಹಾ, ಅದು ಅದು
ಆದ್ರೆ ಬ್ಯಾಟಿಂಗ್ ಅಲ್ಲಿ ಸ್ವಲ್ಪ ಏತ್ಬಿಟ್ರಿ. ಹಂಗೆ ಹೆಂಗ ಮಾಡಿ ಲಾಸ್ಟ್ ಅಲ್ಲಿ ಅಲಕ್ ಬುಲಕಲ್ ಗೆದ್ಬಿಟ್ರಿ.
ಆದ್ರೂ ಹೆಂಗೆ ಹೆಂಗೆ ನಮ್ ತಲಾ ಆಡಿದ್ ಹೆಂಗೆ ಲಾಸ್ಟ್ ಅಲ್ಲಿ?
ಏ ಲಾಸ್ಟ್ ಅಲ್ಲಿ ದೂಬೆ ಕಣೋ ಫಿನಿಶ್ ಮಾಡಿದ್ದು.
ಯಾರು ದುಬೆ ಮುಂದೆ ನಮ್ ತಲಾ ಇದ್ರಲ್ಲ, ಹೆಂಗೆ ಹೆಂಗೆ?
ನಿಂಗ್ ಒಂದ್ ಸ್ಟೋರಿ ಹೇಳ್ತೀನಿ ಕೇಳು.
ಹಾ ಹೇಳು.
ಒಂದ್ ಊರಲ್ಲಿ ಒಬ್ಬ ಹುಡುಗ ಇರ್ತಾನೆ, ಅವ್ನ್ಗೆ ಮನೇಲಿ ಐದ್ ಬೈಕ್ ಇರ್ತಂತ, ಹೆವಿ ಸಿರಿ ಅವ್ನ್ಗೆ. ಅವ್ನ್ ಸಿರಿಲಿ ಫುಟ್ಪಾತ್ ಮೇಲೆ ಓಡಾಡೋದ್ ಬಿಟ್ಬಿಟ್ಟು ರೋಡ್ ಮಧ್ಯೆ ಓಡಾಡ್ತಿದ್ದ.
ಹಾ,
ಒಂದ್ ದಿವಸ ಅವ್ನ್ಗೆ ರೆಡ್ ಕಲರ್ ಗಾಡಿ ಬಂದ್ ಜೋರಾಗಿ ಗುದ್ಬಿಟ್ಟು ಹೊಂಟೋಯ್ತು.
ಅಯ್ಯೋ ಪಾಪ.
ಹಾ, ಅವ್ನ್ಗ ಆಕ್ಸಿಡೆಂಟ್ ಅಲ್ಲಿ ಆರ್ ಬೆಲ್ಟ್ ಹೊಂಟೋಯ್ತು.
ಹಾ,
ಆದ್ರೆ ಆ ಆರ್ ಬೆಲ್ಟ್ ಅಲ್ಲಿ ಹೆಂಗೋ ಅಲಕ್ ಬುಲಕ್ಕಲ್ ಒಂದ್ ಬೆಲ್ಟ್ ವಾಪಸ್ ಬಂದ್ಬಿಡ್ತು.
ಓಹೋ,
ಈಗ ಆ ಪೌಡೆ ಐದ್ ಬೆಲ್ಟ್ ಹೋಗೈತೆ ಅಂತ ದುಃಖ ಪಡೋದ್ ಬಿಟ್ಬಿಟ್ಟು ಒಂದ್ ಬೆಲ್ಟ್ ವಾಪಸ್ ಬಂದೈತೆ ಅಂತ ಖುಷಿ ಪಡ್ತಾವನೆ.
ಅಯ್ಯ, ಎಂತ ಬೇವರ್ಸಿ ಬ್ರೋ ಅವನು.
ಹಾ ಸರಿಯಾದ ಬೇವರ್ಸಿ ಅವನು.
ಓ ಓಯ್, ಯಾರ್ಗ್ ಹೇಳ್ತಿದ್ಯಾ ಸ್ಟೋರಿ?
ಅರ್ಥ ಆಗೋರ್ಗ್ ಅರ್ಥ ಆಗುತ್ತೆ ಬಿಡು.
ಏನ್ ಅರ್ಥ ಆಗೋರ್ಗ್ ಅರ್ಥ ಆಗುತ್ತೆ?
ಆಯ್ತಾಯ್ತು, ಆಮೇಲೆ ಮಾಡ್ತೀನಿ, ಬೈ.
ಓಯ್, hello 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 hello
hello, ಬರಲ್ವಾ?
ಯಾರು?
ನಾನ್ ಕಣೋ ಲೀಫಾ.
ಯಾ ಯಾ ಲೀಫಾ?
ನೈಟ್ ಕ್ರೋಮಲ್ ನೋಡ್ತಿದ್ದಲ್ಲ, ಮಿಯಾ ಖಲೀಫಾ.
ಓಯ್, ನೀನ್ ಯಾರು ಹೇಳಲಿ? ಹೇಳಿಲ್ವಾ ಲೀಫಾ? ಓಯ್, ಇವತ್ ಏಪ್ರಿಲ್ ಫಸ್ಟ್ ಅಂತ ಗೊತ್ತು, ಬ್ಯಾಗ್ ಮುಚ್ಕೊಂಡ್ ಯಾರು ಹೇಳಲಿ?
ನಾನ ಶಿಷ್ಯ.
ಏಯ್, ಮಾಡಕ್ ಕೆಲ್ಸ ನಿಂಗೆ ಬೆಳ್ ಬೆಳಗ್ಗೆ ಫೋನ್ ಮಾಡ್ತಾ ತಿಂತ್ಯಾ?
ನಿಂದೆಲ್ಲ ಏನಿಲ್ಲ ಶಿಷ್ಯ, ಬೆಳಗ್ಗೆ ನಾನು ನೀರಿಗೆ ಏಪ್ರಿಲ್ ಫುಲ್ ಮಾಡಿದೀನಿ.
ಹಾ, ನೀರ್ಗ?
ಹಾ, ಬೆಳಗ್ಗೆ ಹೀಟ್ರ್ ಹಾಕ್ದೆ, ಸ್ನಾನನೇ ಮಾಡಿಲ್ಲ. ಮತ್ತೆ ತಟ್ಟೆಗೆ ಅನ್ನ ಹಾಕ್ದೆ, ಊಟನೇ ಮಾಡಿಲ್ಲ.
ಓಯ್, ಇದೆಲ್ಲ ಹಳೇದಾಗೈತ್ ಕಣ, ಯಾವ್ದೋ ಇನ್ನು ಚಪಾತಿ ತರಲಿ.
ಏ, ನೈಟು ನಿಮ್ಮ ಅಪ್ಪಂಗ್ ಫೋನ್ ಹಾಕಿದ್ವಪ್ಪ.
ನಮ್ಮ ಅಪ್ಪಂಗ?
ಹಾ, ಫೋನ್ ಹಾಕ್ಬಿಟ್ಟು ಅಂಕಲ್ ನಿಮ್ಮ ಮಗ ತುಂಬಾ ಒಳ್ಳೆಯವನು, ಎಣ್ಣೆ ಸಿಗರೇಟ್ ಏನು ಮಾಡೋದೇ ಇಲ್ಲ ಅಂದೆ.
ಆ, ಅಷ್ಟೇ ತಾನೇ ಶಿಷ್ಯ, ಬೇರೆ ನನ್ನಿಲ್ಲ ತಾನೆ?
ಅಷ್ಟೇ ಬ್ರೋ.
ಶಬಾ ಸದ್ಯ.
ಆಮೇಲೆ ಒಂದ್ ಹಾಫ್ ಅನ್ ಅವರ್ ಆದ್ಮೇಲೆ ಫೋನ್ ಹಾಕ್ಬಿಟ್ಟು ಅಂಕಲ್ ಏಪ್ರಿಲ್ ಫುಲ್ ನಿಮ್ಮ ಮಗ ಎಣ್ಣೆ ಸಿಗರೇಟ್ ಎಲ್ಲ ಮಾಡ್ತಾನೆ ಅಂದೆ.
ಲೋ, ನಿನ್ಗೇನೋ ಬಂದಿರೋದು, ಯಾಕೋ ನನ್ ನಿಂಗೆ ಅಯ್ಯೋ ಅನ್ಸ್ತೀಯಾ?
ಕೇಳ ಇಲ್ಲಿ, ನಿಮ್ಮ ಅಪ್ಪ ನಂಬ್ಲೇ ಇಲ್ಲಪ್ಪ ನಮ್ಮ ಮಾತ್ನ.
ಓ ಹೌದಾ ಮಚ್ಚ, ಆಮೇಲೆ?
ಆಮೇಲೆ ಇನ್ನೇನು ತಾಳೆ ಅಂಕಲ್ ಪ್ರೂಫ್ ಐತೆ ಅಂದ್ಬಿಟ್ಟು ಫೋಟೋ ಕಳಿಸ್ದೆ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಅಷ್ಟೇ ಅಲ್ಲ ಮಚ್ಚ, ಇವಾಗ ನಾನು ನಿಮ್ಮ ಮನೆ ಕೆಳಗಡೆ ಇದೀನಿ.
ಲೋ, ನಮ್ಮ ಮನೆ ಕೆಳಗಡೆ ಏನೋ ಮಾಡ್ತಿದ್ಯಾ?
ನಿಮ್ಮ ಅಮ್ಮಂಗೆ ಏಪ್ರಿಲ್ ಫುಲ್ ಮಾಡ್ತೀನಿ.
ನಮ್ಮ ಅಮ್ಮಂಗೇನೋ ಏಪ್ರಿಲ್ ಫುಲ್ ಮಾಡ್ತೀಯಾ?
ಫಸ್ಟ್ ಆಗ್ಬಿಟ್ಟು ಆಂಟಿ ನಿಮ್ಮ ಮಗ ತುಂಬಾ ಒಳ್ಳೆನು, ಒಂದ್ ಹುಡುಗಿ ಸಹವಾಸ ಮಾಡಲ್ಲ ಅಂತೀನಿ. ಆಮೇಲೆ ಆಂಟಿ ಏಪ್ರಿಲ್ ಫುಲ್ ಅನ್ಬಿಟ್ಟು ನಿಂದು ನಿಂಡೌದು ಫೋಟೋ ತೋರಿಸ್ತೀನಿ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ. ಆ ರೆಕಾರ್ಡಿಂಗ್ ಎಲ್ಲಿ ಸಿಗ್ತದೋ ಆ ಭಗವಂತ ಗೊತ್ತು.
ಹಲೋ
ಮಚ್ಚ, ಒಂದ್ ಐನೂರು ಅಕೌಂಟಿಗೆ ಹಾಕ್ ಹಾಕು.
ಐನೂರು ರೂಪಾಯಿ ಎಲ್ಲ ಇಲ್ಲ ನನ್ನ ಹತ್ರ. ಓ
ಪರವಾಗಿಲ್ಲ ಮಚ್ಚ, ಒಂದ್ ನೂರಿದ್ರು ಅಕೌಂಟಿಗೆ ಹಾಕ್ ಹಾಕು.
ಐವತ್ತು ರೂಪಾಯಿ ಐತೆ ನನ್ನ ಹತ್ರ,
ಹಾಕ್ ಹಾಕು.
ಆದ್ರೆ ಮೈನಸ್ ಅಲ್ಲಿ ಐತೆ.
ಸರಿ ಮಚ್ಚ, ಒಂದ್ ಕೆಲ್ಸ ಮಾಡು, ಯಾರ್ದಾದ್ರು ಹೋಗ್ಬಿಟ್ಟು ಕಷನ ತೆರ್ ತೆರ್.
ಓಯ್ ಹಲೋ ಓ ಬಸ್ ಹುಡುಕಿ ಇದೆಯಾ ಹೊಸ ನಂಬರು?
ಅಲ್ಲ ಮಚ್ಚ, ಮಚ್ಚ ನಂದೆಲ್ಲ ಹೊಂಟೋಯ್ತು ಮಚ್ಚ.
ಯಾಕ ಯಾರ ರೇಪ್ ಗಿಪ್ ಮಾಡ್ಬಿಟ್ರೇನಾ?
ಏ ನಿನ್ನ ಅಕ್ಕ, ನಾನು ಹೇಳಿದ ಹಂಗಲ್ಲ ಪೌಡೆ.
ಮತ್ತೆ ಏನಾಯ್ತು?
ಮಚ್ಚ, ಊರ್ ಹೋಗೋಣ ಅಂತ ರೈಲ್ವೆ ಸ್ಟೇಷನ್ ಬಂದಿದ್ದೆ, ಯಾರೋ ಬ್ಯಾಗ್ ಹೊಡ್ಕೊಂಡು ಹೋಗ್ಬಿಟ್ಟವ್ರೆ ಮಚ್ಚ. ಬ್ಯಾಗ್ ಅಲ್ಲಿ ನನ್ phone, AirPods, shoes, smart watch ಎಲ್ಲಾ ಕಾಸ್ಟ್ಲಿ ಐಟಮ್ಸ್ ಇತ್ತು ಮಚ್ಚ.
ಸರಿ ಅದ್ ಬಿಡು ಹೋಗ್ಲಿ. ನೈಟ್ ನನ್ ಕನ್ಸಲ್ಲಿ ಏನ್ ಬಂದಿತ್ತು ಗೊತ್ತಾ?
ಏನ್ ಬಂದಿತ್ತು?
ನಾನ್ ನೀರಲ್ಲಿ ಮುಳುಗ್ತಾ ಇದ್ದೀನಿ, ಫುಲ್ಲು ಒದ್ದಾಡ್ ಒದ್ದಾಡ್ ಮುಳುಗ್ತಾ ಇದ್ದೀನಿ.
ಹಾ.
ಆಮೇಲೆ ಗಣೇಶನ್ ಕರಿತಾ ಇದೀನಿ, ಅಪ್ಪ ದೇವ್ರೇ ಗಣೇಶ ಬಾರಪ್ಪ ಕಾಪಾಡಪ್ಪ ಗಣೇಶ ಅಂತ.
ಹಾ.
ಆಮೇಲೆ ಗಣೇಶ ಬರ್ತಾರೆ ಮಚ.
ಯಾ ಗಣೇಶ? ನಿಮ್ ಮನೆ ಹತ್ರ ಪೆಟ್ಟಿ ಅಂಗಡಿ ಇಟ್ಕೊಂಡವಲ್ಲ ಅವನ?
ಏ ಪೌಡೆ, ಗಣೇಶ ಕಣೋ, ದೇವ್ರ ಗಣೇಶ.
ಆ ದೇವ್ರ ಗಣೇಶ.
ಹ್ಮ್, ಬಂದ್ಬಿಟ್ಟು ನಾನ್ ನೀರಲ್ಲಿ ಮುಳುಗ್ತಾ ಇದೀನಿ, ಗಣೇಶ ಅವ್ರ ಪಡಗೋ ಡ್ಯಾನ್ಸ್ ಆಡ್ತಾವ್ರೆ.
ಆಮೇಲೆ
ನಾನು ಅಪ್ಪ ದೇವ್ರೇ ಗಣೇಶ ನಾನು ಮುಳುಗ್ತಾ ಇದೀನಿ, ನೀನೇನಪ್ಪ ಡ್ಯಾನ್ಸ್ ಆಡ್ತಿದ್ಯಾ ಅಂತ ಕೇಳದ್ಕೆ ಗಣೇಶ ಏನನ್ಬೇಕು?
ಏನನ್ಬೇಕು?
ಗಣೇಶ ಹಬ್ಬದ ದಿವಸ ನನ್ನನ್ನು ಮುಳುಗಿಸ್ಬಿಟ್ಟು ನೀನ್ ಡ್ಯಾನ್ಸ್ ಆಡ್ತಿದ್ದೆ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ.
ಅದಕ್ ನೀನೇನಂದೆ?
ಅಷ್ಟೋದ್ರಲ್ಲಿ ನಮ್ಮಮ್ಮ ಬಂದ್ ಎಬ್ರಿಸ್ಬಿಟ್ರು.
ಲೋ ಮಚ್ಚ, ಇವಾಗೆಲ್ಲ ಮಕ್ಳು ಬೋಳಿ ಮಕ್ಳಾಗ್ಬಿಟ್ಟವ್ರಪ್ಪ. ಓದೋದು ಬರೀ ಅದೇನು ಮಾಡೋದೇ ಇಲ್ಲ. ನಮ್ ತಾತ ಮುತ್ತಾತನ ಕಾಲದಲ್ಲೆಲ್ಲ ನದಿ ಬೆಟ್ಟ ಗುಡ್ಡ ಎಲ್ಲ ದಾಟ್ಕೊಂಡು ಹೋಗಿ ಓದ್ಕೊಂಬತ್ತಾ ಇದ್ರು.
ಹ್ಞೂ ಮಚ್ಚ, ಹಲೋ ನಮ್ ಮುತ್ತಾತ ಗುಡುಗು ಮಿಂಚು ಬತ್ತಿತ್ತಲ್ಲ, ಅದ್ರಲ್ಲೇ ಎರಡ್ ಮೂರ್ ಚಾಪ್ಟರ್ ಓದ್ಬಿಡೋರು.
ಲೋ ಮಚ್ಚ, ನಮ್ ತಾತ ರಾತ್ರಿ ಹೊತ್ತು ಬೆಕ್ಕಣ್ಣು ಉಳಿಯುತ್ತೆ ಗೊತ್ತಾ, ಪಳ ಪಳ ಅಂತ, ಅದ್ರಿಂದ ಓದ್ಕಂತಿದ್ರು.
ಲೋ ಮಾಮ್, ನಮ್ ತಾತ ನೋಡ್ರಿ ಅಕ್ಕ ಪಕ್ಕ ಮನೆಯವರೆಲ್ಲ ಉರ್ಕೊಳ್ಳೋರು.
ನಮ್ ತಾತ ಆ ಬೆಳ್ಕಳೆ ಓದ್ಕೊಂಡ್ಬಿಡೋರು. ಲೋ ಮಾಮ್ಸ್, ತಾತ ಮುತ್ತಾತನೆಲ್ಲ ಬಿಟ್ಟಾಕ್ರಲ್ಲಿ, ನಾವೆಲ್ಲ ಹೆಂಗ ಓದ್ತಾ ಇದ್ವಿ.
ಹ್ಞೂ ಮಚ್ಚ, ಲೋ ನನ್ ವಾಚ್ ಲೈಟ್ ಬತ್ತಿತ್ತಲ್ಲ, ಅದರಿಂದ ಓದ್ತಿದ್ದೆ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ
ಲೋ ಮಾಮ್, ನಾನು ಕಲ್ನ ಒಂದಕ್ಕೊಂದ್ ನೋಡೋರೆ ಬೆಂಕಿ ಕಿಡಿ ಬತ್ತಿತ್ತಲ್ಲ, ಅದ್ರಿಂದ ಓದ್ತಿದ್ದೆ.
ತಾಯಿನಾಯ್ಕೆ ಎಂಥ ದೊಡ್ಡ ತಿಕ್ಕಲು ಕುಡುಕ್ ನನ್ ಮಕ್ಳು.
ಲೇ ಮಚ್ಚ, ನಮ್ಮ ಮನೇಲಿ ನನ್ನ ರಿಮೋಟ್ ಲೈಟ್ ಬರುತ್ತಲ್ಲ, ಆ ಲೈಟ್ ಇಂದ ಓದ್ತಿದ್ದೆ.
ನನ್ನ ಮಕ್ಕಳು, ಒಂದೊಂದಲ್ಲ ಅಣ್ಣ, ಒಂದೊಂದ್.
ಲೋ ಮಾಮ್ಸ್, ನನ್ ಕತೆ ಕೇಳ್ರಿ ಇಲ್ಲಿ. ಒಂದ್ ಬುಕ್ ಬೆಂಕಿ ಹಚ್ಬಿಡ್ತಿದ್ದೆ, ಆ ಬೆಂಕಿ ಆರು ವರ್ಷದಲ್ಲಿ ಮೂರ್ ನಾಲ್ಕ್ ಬುಕ್ ಓದ್ಬಿಡ್ತಿದ್ದೆ.
ಎಷ್ಟು ಜನ ಹುಟ್ಟಿದ್ ನನ್ನ ಮಗನಲ್ಲ ನಮ್ಮಲ್ಲಿ.
ಅರೆ ಮಚ್ಚ, ಒಂದ್ ತಪ್ಪು ಮಾಡ್ಬಿಟ್ಟೆ ನೀನು.
ಏನ್ ತಪ್ಪು ಮಾಡ್ಬಿಟ್ಟೆ?
ನಿಂಗೆ ನಿಮ್ ತಾತಂಗೆ ಓದಕ್ ಇಷ್ಟೊಂದ್ ಚೂಳಿದಿದ್ರೆ ಒಂದ್ ಕ್ಯಾಂಡಲ್ ತಗೊಂಡ್ಬಿಡ್ಬೇಕಾಗಿತ್ತು.
ಅಕ್ಕ, ನಿಂಗೆ ನಿಮ್ ತಾತಂಗೆ ಓದ್ಬೇಕಂತ ಅಷ್ಟೊಂದ್ ಚೂಳಿದಿದ್ರೆ ಬೆಳಗ್ಗೆ ಹೊತ್ತೇನ್ ತೆರಿತಿದ್ರ? ಬೆಳಗ್ಗೆ ಹೊತ್ತು ಓದ್ಕೊಂಬೇಕಾಯ್ತು. ನೀನ್ ಅಕ್ಕ, ನೀನೇನ್ ಅವಲೇ ನಗ್ತಾ ಇದ್ಯಾ? ನಿಮ್ ತಾತ ಮುತ್ತಾತನ್ ಬಗ್ಗೆ ನಮ್ಗೇನ್ ಗೊತ್ತಿಲ್ಲ ಅನ್ಕೊಂಬಿಟ್ಟಿದ್ಯಾ? ಆ ಇನ್ನು ಗೊತ್ತಿಲ್ಲ ಮಚ್ಚ ಇವ್ರ ತಾತಂದಿರ್ಗೆ. ಒಂದೊಂದ್ ಕ್ವಾರ್ಟರ್ಗೆ ಜಮೀನ್ಗಳು ಮಾರ್ಕಂತಿದ್ರು ಇವ್ರ ತಾತಂದಿರು. ಅವನೇನಾಗ್ತಾವ್ ನೋಡವನು ಬೇವರ್ಸಿ.
ಮಮ್ಮಿ, ನಾನ್ ಕೊನೆಗೂ ಇನ್ನೂರು ಪೇಜ್ ಇರೋ ಸ್ಟೋರಿ ಬರ್ದೀನಿ.
ಹಾ, ಏನಂತ ಬರ್ದೆ ಕಂದ?
ಮೊದಲನೇ ಪೇಜ್ ಅಲ್ಲಿ ರಾಜ ಕುದುರೆ ತಗೊಂಡ್ ಕಾಡಿಗೆ ಹೊಂಟ.
ಆಮೇಲೆ
ಮತ್ತೆ ಕೊನೆ ಪೇಜ್ ಅಲ್ಲಿ ರಾಜ ಕೊನೆಗೂ ಅವನ್ ಕುದುರೆ ಜೊತೆ ಆ ಕಾಡಿಂದ ಆಚೆ ಬಂದ.
ಮತ್ ಮಧ್ಯದ ಪೇಜಲ್ಲೆಲ್ಲ ಏನ್ ಬರ್ದಿದ್ಯಾ?
ಟಡಕ್ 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 ಟಡಕ್.
ಟುಡುಕ್ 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 ಟುಡುಕ್. ಏನಾಗೈತೆ ಸರ್ ನಂಗೆ?
ಬ್ರೋ, ನಿಮ್ ಕ್ಯಾನ್ಸರ್ ಲಾಸ್ಟ್ ಸ್ಟೇಜ್ ಅಲ್ಲಿ ಐತೆ, ಇನ್ ಬದ್ಕ ಡೌಟು ನೀವು.
ಹಾ, ಆದ್ರೆ ನಾನ್ ಬಿ ಪಿ ಚೆಕ್ ಮಾಡಕ್ ತಾನೇ ಬಂದಿದ್ದು.
ಹಂಗಂದ್ರೆ ಏನಿಲ್ಲ ಅಣ್ಣ, ಆರಾಮಾಗಿದ್ದೀರ ನೀವು.
ಹ್ಮ್ ಇಪ್ಪತ್ತೈದು ವಯಸ್ಸಲ್ಲಿ ಮದ್ವೆ ಆಗಿದ್ದಿದ್ರೆ ಜೀವನ ವಡೆ ಪಾಯಸ ತಿಂದಷ್ಟು ಚೆನ್ನಾಗಿರ್ತಿತ್ತು. ಎಲ್ಲ ಹೋಯ್ತು. ಇನ್ಮೇಲೆ ಯಾವಳ್ ನಮ್ನ ನೋಡಿ ಮದ್ವೆ ಆಗಿ ಜೀವನನೇ L O W D A ತರ ಆಗಿದೆ.
ನಿನ್ನೆ ಗೆದ್ದಿದ್ದಕ್ಕೆ ಶಿಷ್ಯ ಫೋನೇ ಹಾಕಿಲ್ಲ.
ನಾನೇ ಹಾಕ್ತೀನಿ ಇವತ್ತು ಫೋನ್ ಅವನ್ಗೆ. ಹಲೋ
ಓ ಬಿ ಎಚ್ ಡಿ ಕೆ ಏನ ನಿನ್ ಕಾಲರ್ ಟ್ಯೂನ್ ಅದ್ಲೇ?
ನಿಮ್ಗೆ ಅಂತ ಮಾಡಿದ್ರಲ್ವಾ ಮಚ್ಚ, ಹೆಂಗೈತೆ? ಸಖತ್ತಾಗೈತಲ್ಲ?
ಅದೆಲ್ಲ ಬಿಡು, ಹೋಗ್ಲಿ. ನೋಡ್ತಾ ನಿನ್ನೆ ಮ್ಯಾಚ್ ಹೆಂಗೆದ್ವಿ ಹೆಂಗೆದ್ವಿ?
ಏ ಒಂದ್ ಮ್ಯಾಚ್ ಚೆನ್ನಾಗಿ ಗೆದ್ದಿದ್ ಬಿಡಲಿ.
ಒಂದ್ ಮ್ಯಾಚ್ ಒಂದ್ ಮ್ಯಾಚ್ ಹೆಂಗೆದ್ವಿ?
ಏ ಪರವಾಗಿಲ್ಲಪ್ಪ, ನಿನ್ನೆ ಬಾಲಿಂಗ್ ಫೀಲ್ಡಿಂಗ್ ಎಲ್ಲ ಚೆನ್ನಾಗ್ ಮಾಡಿದ್ರಿ.
ಹಾ, ಅದು ಅದು
ಆದ್ರೆ ಬ್ಯಾಟಿಂಗ್ ಅಲ್ಲಿ ಸ್ವಲ್ಪ ಏತ್ಬಿಟ್ರಿ. ಹಂಗೆ ಹೆಂಗ ಮಾಡಿ ಲಾಸ್ಟ್ ಅಲಕ್ ಬಲಕಲ್ ಗೆದ್ಬಿಟ್ರಿ.
ಆದ್ರೂ ಹೆಂಗೆ ಹೆಂಗೆ ನಮ್ ತಲಾ ಆಡಿದ್ ಹೆಂಗೆ ಲಾಸ್ಟ್ ಅಲ್ಲಿ?
ಏ ಲಾಸ್ಟ್ ಅಲ್ಲಿ ದೂಬೆ ಕಣೋ ಫಿನಿಶ್ ಮಾಡಿದ್ದು.
ಯಾರು ದುಬೆ ಮುಂದೆ ನಮ್ ತಲಾ ಇದ್ರಲ್ಲ, ಹೆಂಗೆ ಹೆಂಗೆ?
ನಿಂಗ್ ಒಂದ್ ಸ್ಟೋರಿ ಹೇಳ್ತೀನಿ ಕೇಳು.
ಹಾ ಹೇಳು.
ಒಂದೂರಲ್ಲಿ ಒಬ್ಬ ಹುಡುಗ ಇರ್ತಾನೆ. ಅವನ್ಗೆ ಮನೇಲಿ ಐದ್ ಬೈಕ್ ಇರ್ತಂತ, ಹೆವಿ ಸಿರಿ ಅವನ್ಗೆ. ಅವ್ನ್ ಸಿರಿಲಿ ಫುಟ್ಪಾತ್ ಮೇಲೆ ಓಡಾಡೋದ್ ಬಿಟ್ಬಿಟ್ಟು ರೋಡ್ ಮಧ್ಯೆ ಓಡಾಡ್ತಿದ್ದ.
ಹಾ.
ಒಂದ್ ದಿವಸ ಅವ್ನ್ಗೆ ರೆಡ್ ಕಲರ್ ಗಾಡಿ ಬಂದ್ ಜೋರಾಗಿ ಗುದ್ಬಿಟ್ಟು ಹೊಂಟೋಯ್ತು.
ಅಯ್ಯೋ ಪಾಪ.
ಹಾ, ಅವ್ನ್ಗ ಆಕ್ಸಿಡೆಂಟ್ ಅಲ್ಲಿ ಆರ್ ಬೆಳ್ಳು ಹೊಂಟೋಯ್ತು.
ಹಾ.
ಆದ್ರೆ ಆ ಆರ್ ಬೆಳ್ಳಲ್ಲಿ ಹೆಂಗೋ ಅಲಕ್ ಬುಲಕ್ಕಲ್ಲಿ ಒಂದ್ ಬೆಳ್ಳು ವಾಪಸ್ ಬಂದ್ಬಿಡ್ತು.
ಓಹೋ.
ಈಗ ಆ ಪೌಡೆ ಐದ್ ಬೆಳ್ಳು ಹೋಗೈತೆ ಅಂತ ದುಃಖ ಪಡೋದ್ ಬಿಟ್ಬಿಟ್ಟು ಒಂದ್ ಬೆಳ್ಳು ವಾಪಸ್ ಬಂದೈತೆ ಅಂತ ಖುಷಿ ಪಡ್ತಾವನೆ.
ಅಯ್ಯ, ಎಂತ ಬೇವರ್ಸಿ ಬ್ರೋ ಅವನು.
ಹಾ, ಸರಿಯಾದ ಬೇವರ್ಸಿ ಅವನು.
ಓ ಓಯ್, ಯಾರ್ಗ್ ಹೇಳ್ತಿದ್ಯಾ ಸ್ಟೋರಿ?
ಅರ್ಥ ಆಗೋರ್ಗ್ ಅರ್ಥ ಆಗುತ್ತೆ ಬಿಡು.
ಏನ್ ಅರ್ಥ ಆಗೋರ್ಗ್ ಅರ್ಥ ಆಗುತ್ತೆ?
ಆಯ್ತಾಯ್ತು, ಆಮೇಲೆ ಮಾಡ್ತೀನಿ, ಬೈ.
ಓಯ್, ಹಲೋ ಹಲೋ ಹಲೋ.